ನಮಸ್ಕಾರ ಸ್ನೇಹಿತರೆ, welcome to GVS Creations YouTube channel. ಸ್ನೇಹಿತರೆ, ಮೌಂಟ್ ಎವರೆಸ್ಟ್ ಜಗತ್ತಿನ ಅತ್ಯಂತ ಎತ್ತರ ಶಿಖರ. ಅದರ ಮೇಲೆ ಈವರೆಗೂ 7,000ಕ್ಕೂ ಹೆಚ್ಚು ಜನರು ಹತ್ತಿದ್ದಾರೆ. ಆದರೆ 2,200 ಮೀಟರ್ ಕಡಿಮೆ ಎತ್ತರವಿರುವ ಈ ಕೈಲಾಸ ಪರ್ವತವನ್ನು ಯಾರಿಂದಲೂ ಇದುವರೆಗೂ ಹತ್ತಲು ಸಾಧ್ಯವಾಗಲಿಲ್ಲ. ನಿಮಗೆ ಅನಿಸುತ್ತಿರಬಹುದು, ಯಾಕೆ ಈ ಕೈಲಾಸ ಪರ್ವತವನ್ನು ಕೊನೆಗೂ ಯಾರಿಂದಲೂ ಹತ್ತಲು ಸಾಧ್ಯವಾಗಲಿಲ್ಲ? ಕೈಲಾಸ ಪರ್ವತದಲ್ಲಿ ಕೇಳುವ ಗಂಟೆಗಳ ಸದ್ದಿನ ಹಿಂದಿರುವ ರಹಸ್ಯವೇನು? ಕೈಲಾಸ ಪರ್ವತದಿಂದ ಯಾಕೆ ಆ ದಿವ್ಯ ಕಿರಣಗಳು ಹೊಳೆಯುತ್ತಿರುತ್ತವೆ? ಮತ್ತು ನಾಸಾ ಕೈಲಾಸ ಪರ್ವತದಲ್ಲಿ ಅಂತಹದ್ದು ಏನು ನೋಡಿತು? ನಿಜವಾಗಿಯೂ ಈಗಲೂ ಕೂಡ ಭಗವಾನ್ ಶಿವನು ಈ ಕೈಲಾಸ ಪರ್ವತದಲ್ಲಿಯೇ ಇರುತ್ತಾನೆಯೇ? ಆದರೆ ಒಬ್ಬನೇ ಒಬ್ಬ ಮಾತ್ರ ಈ ಕೈಲಾಸ ಪರ್ವತವನ್ನು ಸಂಪೂರ್ಣವಾಗಿ ಹತ್ತಿ ಪುನಃ ಜೀವಂತವಾಗಿ ಹಿಂತಿರುಗಿದ್ದಾನೆ. ಆದರೆ ಅವನು ಏನನ್ನೂ ಕೂಡ ಮಾತನಾಡಲು ಸಾಧ್ಯವಾಗಲಿಲ್ಲ. ಸ್ನೇಹಿತರೆ, ನಿಮಗೆ ಈ ಪರ್ವತದ ಇತಿಹಾಸದ ಬಗ್ಗೆ ಗೊತ್ತಿದೆಯೇ? ನಡೆಯಿರಿ, ನಾವು ನಿಮಗೆ ತಿಳಿಸುತ್ತೇವೆ. ಆದರೆ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಕೈಲಾಸ ಪರ್ವತದ ಒಟ್ಟು ಎತ್ತರ 6,638 ಮೀಟರ್. ಆದರೆ ಮೌಂಟ್ ಎವರೆಸ್ಟ್ 8,848 ಮೀಟರ್ ಇದ್ದು 2,200 ಮೀಟರ್ ದೊಡ್ಡದಾಗಿದೆ. ಇಲ್ಲಿಯವರೆಗೂ ಒಟ್ಟಾರೆ 7,000ಕ್ಕೂ ಹೆಚ್ಚು ಜನರು ಈ ಮೌಂಟ್ ಎವರೆಸ್ಟ್ ಅನ್ನು ಹತ್ತಿದ್ದಾರೆ. ಆದರೆ ಕೈಲಾಸ ಪರ್ವತದಲ್ಲಿ ಅಲ್ಲ. ಯಾಕೆಂದರೆ ಈ ಪರ್ವತ ಅಸೀಮಿತ ಶಕ್ತಿಗಳಿಂದ ತುಂಬಿಕೊಂಡಿದೆ. ಹಾಗಾಗಿ ಈ ಶಕ್ತಿಗಳು ಯಾರಿಗೂ ಕೂಡ ಈ ಪರ್ವತವನ್ನು ಹತ್ತಲು ಅನುಕೂಲ ಮಾಡಿಕೊಡುವುದಿಲ್ಲ. ಈವರೆಗೂ ತುಂಬಾ ಜನರು ಹತ್ತಿ ಅರ್ಧಕ್ಕೆ ತಮ್ಮ ಪಥದಿಂದ ವಾಪಸ್ಸಾಗುತ್ತಾರೆ, ಇಲ್ಲವೇ ಕೆಲವರು ಜೀವವನ್ನು ಬಿಟ್ಟಿದ್ದಾರೆ. ಆದರೆ ನಮ್ಮ ಇಡೀ ಪ್ರಪಂಚದಲ್ಲಿ ಕೇವಲ ಒಬ್ಬರೇ ಒಬ್ಬರು ಮಾತ್ರ ಈ ಪರ್ವತವನ್ನು ಹತ್ತಿ ಜೀವಂತ ವಾಪಸ್ಸಾಗಿದ್ದಾರೆ. ಯಾರವರು ತಿಳಿಯೋಣ. ಆದರೆ ಅದಕ್ಕೂ ಮೊದಲು ಈ ಪರ್ವತದ ಕೆಲವು ರಹಸ್ಯ ಮತ್ತು ಇತಿಹಾಸಗಳನ್ನು ತಿಳಿಯೋಣ. ಸ್ನೇಹಿತರೆ, ಕೈಲಾಸ ಪರ್ವತಕ್ಕೆ ಸಂಬಂಧಪಟ್ಟ ಇತಿಹಾಸದ ಬಗ್ಗೆ ತಿಳಿಯಲು ನಮ್ಮ ಧರ್ಮಗ್ರಂಥಗಳಲ್ಲಿ ನಡೆದ ತನಿಖೆಗಳನ್ನು ಓದಿದಾಗ ಇದರ ಬಗ್ಗೆ ನಿಖರವಾದ ಮಾಹಿತಿ ಸಿಗುವುದಿಲ್ಲ. ಹಾಗೆ ನೀವು ಪುರಾಣಗಳನ್ನು ನೋಡಿದಾಗ ಇದರ ಒಟ್ಟು ಸಂಖ್ಯೆ 18. ಆದರೆ ಯಾವುದೇ ಪುರಾಣಗಳಲ್ಲಿ ಕೈಲಾಸ ಪರ್ವತಕ್ಕೆ ಸಂಬಂಧಪಟ್ಟ ಮಾಹಿತಿ ಸಿಗುವುದಿಲ್ಲ. ಹಾಗಾದರೆ ಇದನ್ನು ಯಾವಾಗ ಮಾಡಲಾಯಿತು, ಯಾರು ಮಾಡಿದರು ಮತ್ತು ಹೇಗೆ ಮಾಡಲಾಯಿತು? ಸತಿಯುಗದಲ್ಲಿ ಭಗವಾನ್ ಶಿವನು ಕೈಲಾಸ ಪರ್ವತವನ್ನು ತನ್ನ ನಿವಾಸ ಸ್ಥಾನವಾಗಿ ಮಾಡಿಕೊಂಡರು ಎಂದು ಹೇಳಲಾಗುತ್ತದೆ. ಪಾರ್ವತಿ ದೇವಿಗೆ ಶಿವನ ಮೇಲೆ ಅಸಮಾಧಾನ ಉಂಟಾದಾಗ ಶಿವನು ಕೈಲಾಸ ಪರ್ವತಕ್ಕೆ ತೆರಳುತ್ತಾರೆ ಮತ್ತು ಮುಂದೆ ತನ್ನ ಪರಿವಾರದ ಗಣೇಶ, ಕಾರ್ತಿಕೇಯ ಮತ್ತು ಮಾತೆ ಪಾರ್ವತಿಯ ಜೊತೆ ಶಿವನು ಅಲ್ಲಿಯೇ ನೆಲೆಸುತ್ತಾರೆ. ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟ ಜನರಿಗೆ ಈ ಕೈಲಾಸ ಪರ್ವತವು ಅತ್ಯಂತ ಗೌರವಾನ್ವಿತ ಮತ್ತು ಅಗತ್ಯವಿರುವ ಸ್ಥಳವಾಗಿದೆ. ಬೌದ್ಧ ಧರ್ಮಗ್ರಂಥಗಳಲ್ಲಿ ಕೈಲಾಸ ಪರ್ವತವನ್ನು ಮೌಂಟ್ ಮೀರು ಎಂದು ಹೇಳಲಾಗುತ್ತದೆ. ಆದರೆ ಈ ಕೈಲಾಸ ಪರ್ವತ ಇಲ್ಲೇ ಆಗಿರುವುದರ ಬಗ್ಗೆ ಯಾವುದೇ ಕತೆಗಳಿಲ್ಲ. ಮತ್ತು ಜೈನ ಧರ್ಮದ ಪ್ರಕಾರ ಅವರ ಗ್ರಂಥಗಳಲ್ಲಿ ಜೈನ ಧರ್ಮದ ಮೊದಲ ತೀರ್ಥಂಕರರಾದ ರಿಷಬ್ ದೇವನು ಇಲ್ಲೇ ಮೋಕ್ಷ ಪ್ರಾಪ್ತಿ ಪಡೆದಿದ್ದರು ಎನ್ನಲಾಗಿದೆ. ಆದರೆ ಇದರ ನಿರ್ಮಾಣದ ಬಗ್ಗೆ ಎಲ್ಲಿಯೂ ಯಾವುದೇ ಉಲ್ಲೇಖವಿಲ್ಲ. ಇವರ ಪ್ರಕಾರ ಕೈಲಾಸ ಪರ್ವತವು ತುಂಬಾ ಮೊದಲಿನಿಂದಲೂ ಅಸ್ತಿತ್ವದಲ್ಲಿದ್ದು ಇದು ಅಪಾರ ಶಕ್ತಿಗಳಿಂದ ತುಂಬಿಕೊಂಡಿದೆ. ಆದರೆ ನಮ್ಮ ವಿಜ್ಞಾನದ ಹತ್ತಿರ ಕೈಲಾಸ ಪರ್ವತಕ್ಕೆ ಸಂಬಂಧಪಟ್ಟ ಕೆಲವು ರೋಮಾಂಚನಕಾರಿ ಸಿದ್ಧಾಂತಗಳಿವೆ.
ಸ್ನೇಹಿತರೆ, ಕೈಲಾಸ ಪರ್ವತದ ಮೇಲೆ ರಿಸರ್ಚ್ ಮಾಡಿದಾಗ ವಿಜ್ಞಾನದ ಪ್ರಕಾರ ಈ ಹಿಮಾಲಯವು 1,17,00,000 ವರ್ಷ ಹಳೆಯದಾಗಿದೆ. ವೈಜ್ಞಾನಿಕ ನಂಬಿಕೆಗಳ ಪ್ರಕಾರ ಇವತ್ತಿನಿಂದ ಸುಮಾರು 5 ಕೋಟಿ ವರ್ಷಗಳ ಹಿಂದೆ ಇಂಡಿಯನ್ ಸಬ್ ಕಾಂಟಿನೆಂಟ್ ಆಸ್ಟ್ರೇಲಿಯಾ ಕೋಸ್ಟ್ ಇಂದ ಬೇರೆಯಾಗಿ ಏಷ್ಯನ್ ಕಾಂಟಿನೆಂಟ್ ಇಂದ ಹಿಮಾಲಯ ಪರ್ವತದ ನಿರ್ಮಾಣವಾಯಿತು. ಈ ಕೈಲಾಸ ಪರ್ವತವನ್ನು 1,17,00,000 ವರ್ಷ ಹಳೆಯದು ಎಂದು ಹೇಳಲಾಗುತ್ತದೆ. ಮಾಡೆಲ್ ಇತಿಹಾಸದ ಪ್ರಕಾರ 17ನೇ ಶತಮಾನದಲ್ಲಿ ಮೊಘಲ್ ದೊರೆಯು ಈ ಪರ್ವತದ ಮೇಲೆ ತನ್ನ ಅಧಿಕಾರವನ್ನು ಹಿಡಿಯುತ್ತಾನೆ ಮತ್ತು ಚೈನಾದಿಂದ ಕಸಿದುಕೊಳ್ಳುತ್ತಾನೆ. ಆದರೆ ಮೊಘಲರ ನಂತರ ಇದು ಮೊದಲಿನ ಹಾಗೆ ಆಗುತ್ತದೆ. ಮತ್ತೆ ಈ ಕೈಲಾಸ ಪರ್ವತವು ಚೀನಾದ ಹತೋಟಿಗೆ ಹೋಗುತ್ತದೆ. ಚೀನಾ ದೇಶವು ಒಂದು ದಿನ ಭಾರತದ ಸರಿಸುಮಾರು 43,000 ಕಿಲೋಮೀಟರ್ ಭೂಮಿಯನ್ನು ಕಬ್ಜಾ ಮಾಡಿಕೊಳ್ಳುತ್ತದೆ. ಅದರಲ್ಲಿ ಈ ಕೈಲಾಸ ಪರ್ವತವು ಸೇರಿತ್ತು. ಆದರೆ ಅಂದಿನ ಜವಾಹರ್ಲಾಲ್ ನೆಹರೂರವರು ಇದನ್ನು ಒಂದು ಬಂಜರು ಭೂಮಿ ಎಂದು ಕೈಬಿಟ್ಟಿದ್ದರು. ಆದರೆ ಚೈನಾ ಕೈಲಾಸ ಪರ್ವತವನ್ನು ಹತ್ತುವ ನಿರಂತರ ಪ್ರಯತ್ನವನ್ನು ಮಾಡುತ್ತಿತ್ತು. ಮತ್ತು 2001ರಲ್ಲಿ ಚೀನಾ ದೇಶವು ಸ್ಪೇನ್ ಮತ್ತು ವಿಜ್ಞಾನಿಗಳ ಜೊತೆ ಕೈಲಾಸ ಪರ್ವತವನ್ನು ಹತ್ತುವ ಕೊನೆಯ ಪ್ರಯತ್ನವನ್ನು ಮಾಡುತ್ತಾರೆ. ಆದರೆ ಈ ಪ್ರಯತ್ನ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ಇದನ್ನು ಹತ್ತಿದ ವಿಜ್ಞಾನಿಗಳು ಹೇಳಿದ ಕೆಲವು ವಿಷಯಗಳನ್ನು ಕೇಳಿದಾಗ ಎಲ್ಲರೂ ಆಶ್ಚರ್ಯಚಕಿತರಾಗುತ್ತಾರೆ. ಸರಿ, ಹಾಗಾದರೆ ಸ್ನೇಹಿತರೆ, ನಡೆಯಿರಿ, ಈ ಕೈಲಾಸ ಪರ್ವತಕ್ಕೆ ಸಂಬಂಧಪಟ್ಟ ಅನನ್ಯ ಮತ್ತು ಆಶ್ಚರ್ಯ ಪಡುವಂತಹ ಆ ರಹಸ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಓಂ, ಗಂಟೆ, ಡಮರುಗ ಮತ್ತು ಶಂಖದ ಸದ್ದು. ಕೈಲಾಸ ಪರ್ವತದ ಮೇಲೆ ಯಾರೆಲ್ಲ ಹತ್ತಲು ಪ್ರಯತ್ನಿಸಿದ್ದಾರೋ ಅವರು ಹೇಳಿದ ಪ್ರಕಾರ ಈ ಪರ್ವತದಲ್ಲಿ ನಿರಂತರ ಕೆಲವು ಸದ್ದುಗಳು ಕೇಳಿಬರುತ್ತವೆ. ಅಂದರೆ ಯಾರೋ ಓಂ ಎಂದು ಜಪ ಮಾಡುತ್ತಿರುವ ಹಾಗೆ ಗಂಟೆಗಳು ಹೊಡೆದುಕೊಳ್ಳುವ ಸದ್ದು. ಮತ್ತು ಇದೇ ಪರ್ವತದಲ್ಲಿ ಕೆಲವು ಧರ್ಮಗುರುಗಳು ಹತ್ತಲು ಪ್ರಯತ್ನಿಸಿದಾಗ ಅವರಿಗೂ ಕೂಡ ನಿರಂತರ ಶಂಖಗಳು ಊದುವ ಸದ್ದುಗಳು ಕೇಳಿಬಂದಿತ್ತು. ಈ ಸದ್ದುಗಳ ಆಕ್ರಂದನ ಕೇಳಿಸಿಕೊಳ್ಳಲು ಸಾಧ್ಯವಾಗದೆ ಮಧ್ಯದಲ್ಲೇ ತಮ್ಮ ಯಾತ್ರೆಯನ್ನು ನಿಲ್ಲಿಸಿ ವಾಪಸ್ಸಾಗುತ್ತಾರೆ. ಇಷ್ಟೇ ಅಲ್ಲದೆ ಕೆಲವು ಮೌಂಟೇನ್ ಕ್ಲೈಂಬರ್ಸ್ಗಳು ಪರ್ವತದಿಂದ ಬರುವ ಡಮರುಗದ ಸದ್ದುಗಳನ್ನು ಕೂಡ ಕೇಳಿದ್ದಾರೆ. ಮತ್ತು ಈ ಡಮರುಗ ಮಹಾದೇವನದು ಎಂದು ಹೇಳಲಾಗುತ್ತದೆ. ಯಾಕೆಂದರೆ ಮಹಾದೇವನು ಇವತ್ತಿಗೂ ಕೂಡ ಇದೇ ಪರ್ವತದಲ್ಲಿ ನೆಲೆಸಿದ್ದಾರೆ. ಇದನ್ನು ದೇವರುಗಳ ಮನೆ ಎನ್ನಲಾಗುತ್ತದೆ. ಕೆಲವು ಕತೆಗಳ ಪ್ರಕಾರ ಕೈಲಾಸ ಪರ್ವತದಲ್ಲಿ ಕೇವಲ ಮಹಾದೇವ ಮತ್ತು ಅವರ ಪರಿವಾರದವರು ಅಲ್ಲದೆ ಬೇರೆ ಬೇರೆ ದೇವತೆಗಳು ಕೂಡ ನೆಲೆಸಿದ್ದಾರೆ. ಅದರಲ್ಲಿ ಭಗವಾನ್ ವಿಷ್ಣು ಕೂಡ ಇದ್ದಾರೆ. ಇಷ್ಟೇ ಅಲ್ಲದೆ ಕೆಲವು ಪೌರಾಣಿಕ ಕತೆಗಳ ಪ್ರಕಾರ ಕೈಲಾಸ ಪರ್ವತದ ಹತ್ತಿರ ಕುಬೇರನ ನಗರ ಕೂಡ ಇದೆ. ಅಲ್ಲಿ ಗಂಗೆಯು ವಿಷ್ಣುವಿನ ಪಾದಗಳಿಂದ ಹೊರಬಂದು ಕೈಲಾಸ ಪರ್ವತದ ಕಡೆಗೆ ಬೀಳುತ್ತದೆ. ರಹಸ್ಯಮಯವಾದಂಥ ದೀಪಗಳು. ಈ ಕೈಲಾಸ ಪರ್ವತದ ಮೇಲೆ ಹಲವು ಬಾರಿ 7 ಸಮುದ್ರದ ದೀಪಗಳು ಬೆಳಗುತ್ತವೆ. ಆ ದೀಪಗಳು ಅತ್ಯಂತ ವಿಭಿನ್ನ ಮತ್ತು ತುಂಬಾ ಪ್ರಕಾಶಮಾನವಾಗಿರುತ್ತದೆ ಮತ್ತು ಇವು ರಾತ್ರಿಯ ಸಮಯದಲ್ಲೇ ನೋಡಲು ಸಿಗುತ್ತವೆ. ಆದರೆ ಈ ದೀಪಗಳು ಬೆಳಗುವುದಕ್ಕೆ ಕಾರಣವೇನು ಎಂಬುದು ಯಾರಿಗೂ ತಿಳಿದಿಲ್ಲ. ನಾಸಾದ ಪ್ರಕಾರ ಇದು ಮ್ಯಾಗ್ನೆಟಿಕ್ ಫ್ರಾನ್ಸ್ನ ಕಾರಣದಿಂದ ಆಗುತ್ತದೆ.
ಅಲೌಕಿಕ ಶಕ್ತಿಗಳು. ಎಲ್ಲಿ ಪರಮಾತ್ಮನಿರುತ್ತಾನೋ ಅಲ್ಲಿ ಯಾವ ಮನುಷ್ಯನೂ ಕೂಡ ತಲುಪಲು ಸಾಧ್ಯವಿಲ್ಲ ಎಂದು ಹೇಳಲಾಗುತ್ತದೆ. ಈ ಮಾತು ಈ ಕೈಲಾಸ ಪರ್ವತದ ವಿಷಯದಲ್ಲಿ ಸತ್ಯತೆಯನ್ನು ಸಾಬೀತುಪಡಿಸಿದೆ. ಯಾಕೆಂದರೆ ಎಷ್ಟೋ ಸಾವಿರ ಜನ ಈ ಪರ್ವತವನ್ನು ಹತ್ತಲು ಪ್ರಯತ್ನಿಸಿದ್ದಾರೆ, ಆದರೆ ಯಾರೂ ಸಫಲರಾಗಿಲ್ಲ. ಮತ್ತು ಈ ಕೈಲಾಸ ಪರ್ವತವನ್ನು ಹತ್ತಿದ ಕೆಲವು ಜನರಿಗೆ ಕೆಲವು ಆಘಾತಕಾರಿ ಅದೃಶ್ಯ ಶಕ್ತಿಗಳು ಅವರ ಕಣ್ಣ ಮುಂದೆ ಬರುತ್ತದೆ. ಕೈಲಾಸ ಪರ್ವತದ ತುಂಬಾ ಮೇಲೆ ಹತ್ತಿದ ನಂತರವೇ ಈ ಅದೃಶ್ಯ ಶಕ್ತಿಗಳ ಅರಿವಾಗುತ್ತದೆ. ಅವರು ಈ ಪರ್ವತವನ್ನು ಹತ್ತುತ್ತಿರುವಾಗ ಪಾದಗಳು ಹಿಮದಲ್ಲಿ ಹೆಪ್ಪುಗಟ್ಟಿದ ಹಾಗೆ ಮತ್ತು ಅವರ ಪಾದಗಳನ್ನು ಯಾರೋ ಹಿಡಿದಂತೆ ಅನುಭವವಾಗುತ್ತದೆ. ಜನರು ಹೇಳುವ ಪ್ರಕಾರ ಈ ಪರ್ವತದಲ್ಲಿ ಅಸೀಮ ಅದೃಶ್ಯ ಶಕ್ತಿಗಳು ಯಾರಿಗೂ ಕೂಡ ಈ ಪರ್ವತವನ್ನು ಹತ್ತಲು ಅನುಮತಿ ನೀಡುವುದಿಲ್ಲ. ಈ ಕಾರಣಕ್ಕೆ ಈ ಪರ್ವತವನ್ನು ಅಜೇಯ ಎಂದು ಹೇಳಲಾಗುತ್ತದೆ. ಸಮಯದ ರಹಸ್ಯ. ಈ ವಿಷಯ ನಿಮಗೆ ಖಂಡಿತವಾಗಿಯೂ ವಿಚಿತ್ರ ಅನಿಸಬಹುದು. ಯಾಕೆಂದರೆ ಕೈಲಾಸ ಪರ್ವತದಲ್ಲಿ ಸಮಯವೇ ಬೇರೆಯಾಗಿರುತ್ತದೆ. ಅಂದರೆ ಇದು ಭೂಮಿಗಿಂತ ತುಂಬಾ ಮುಂದೆ ಇದೆ. ಹಲವಾರು ಮೌಂಟೇನ್ ಕ್ಲೈಂಬರ್ಸ್ಗಳು ಹೇಳುವ ಪ್ರಕಾರ ಅವರು ಕೈಲಾಸ ಪರ್ವತವನ್ನು ಹತ್ತುವ ಸಮಯದಲ್ಲಿ ಅವರ ತಲೆಗೂದಲು ಮತ್ತು ರಕ್ತ ತುಂಬಾ ವೇಗವಾಗಿ ಬೆಳೆಯುತ್ತಿತ್ತು. ಲಾರೆನ್ಸ್ ಡಿಸೋಜಾ ಎನ್ನುವವರು ಈ ರೀತಿ ಹೇಳಿದ್ದಾರೆ, ಕೈಲಾಸ ಪರ್ವತವನ್ನು ಹತ್ತಲು ಹೋದ ಎಲ್ಲಾ ಯಾತ್ರಿಗಳ ಹಾಗೆ ಇವರು ಕೂಡ ಅರ್ಧದಲ್ಲೇ ವಾಪಸ್ಸಾಗುತ್ತಾರೆ. ಇವರು ಕೈಲಾಸ ಪರ್ವತವನ್ನು ಹತ್ತುವ ಸಮಯದಲ್ಲಿ ಇವರ ತಲೆಗೂದಲು ಕಪ್ಪಾಗಿತ್ತು. ಹಾಗೆ ಅರ್ಧ ರಸ್ತೆ ತಲುಪುತ್ತಲೇ ಅವರ ಕೂದಲು ಬಿಳಿಯಾಗಲು ಪ್ರಾರಂಭವಾಗುತ್ತದೆ ಮತ್ತು ಮುಖದ ಮೇಲೆ ರೇಖೆಗಳು ಬರಲು ಶುರುವಾಗುತ್ತದೆ. ಇದು ತುಂಬಾ ವಿಚಿತ್ರ, ಆದರೆ ಸತ್ಯ. ದಿಗ್ಭ್ರಮೆಗೊಳಿಸುವ ಅಥವಾ ದಾರಿ ತಪ್ಪುವ ರಹಸ್ಯ. ಹಲವರು ಹೇಳುವ ಪ್ರಕಾರ ಈ ಕೈಲಾಸ ಪರ್ವತದಲ್ಲಿ ಇರುವುದು ಮತ್ತು ಹತ್ತುವುದು ಅಸಾಧ್ಯ. ಯಾಕೆಂದರೆ ಈ ಪರ್ವತವನ್ನು ಹತ್ತುತ್ತಲೇ ವಿಚಿತ್ರ ಘಟನೆಗಳು ಅನುಭವಕ್ಕೆ ಬರುತ್ತದೆ, ದಾರಿ ತಪ್ಪುವ ಹಾಗೆ, ದಿಗ್ಭ್ರಮೆಗೊಳಿಸುವ ಹಾಗೆ. ಸ್ನೇಹಿತರೆ, ಯಾರೆಲ್ಲ ಈ ಕೈಲಾಸ ಪರ್ವತವನ್ನು ಹತ್ತಿದ್ದಾರೋ ಅವರು ಸ್ವಲ್ಪ ದೂರ ಪ್ರಯಾಣಿಸಿದ ನಂತರ ಅವರಿಗೆ ಸರಿಯಾದ ದಾರಿಯ ಅಂದಾಜು ಸಿಗುವುದಿಲ್ಲ ಮತ್ತು ದಾರಿಯ ಅರಿವಿಲ್ಲದೆ ಯಾವ ಯಾವ ಜಾಗಕ್ಕೆ ಹೋಗುವುದು ತಮ್ಮ ಮೃತ್ಯುವನ್ನು ಆಹ್ವಾನಿಸಿದಂತೆ. ಯಮರಾಜನ ನಿವಾಸ ಸ್ಥಾನ. ಕೈಲಾಸ ಪರ್ವತದಲ್ಲಿ ಒಂದು ಜಾಗವಿದೆ, ಅದನ್ನು ಯಮರಾಜನ ಹೆಸರಿನಿಂದಲೇ ಕರೆಯುತ್ತಾರೆ. ಕೆಲವು ಕತೆಗಳ ಪ್ರಕಾರ ಈ ಜಾಗದಲ್ಲಿ ಯಮರಾಜನು ಇರುತ್ತಿದ್ದರು ಮತ್ತು ಇವತ್ತಿಗೂ ಕೂಡ ಅವರು ಅಲ್ಲಿಯೇ ಇದ್ದಾರೆ. ಮತ್ತು ಯಮರಾಜನು ಚಿಕ್ಕಂದಿನಿಂದಲೂ ಕೈಲಾಸ ಪರ್ವತಕ್ಕೆ ವಿಹಾರ ಮಾಡುತ್ತಿದ್ದರು ಮತ್ತು ಇದೇ ಜಾಗದಲ್ಲಿ ಅವರ ಪರಿಕ್ರಮ ಮುಕ್ತಾಯಗೊಳ್ಳುತ್ತದೆ. ಆದರೆ ಈ ಪರಿಕ್ರಮ ಅಷ್ಟು ಸುಲಭವಲ್ಲ, ಯಾಕೆಂದರೆ 60 ಕಿಲೋಮೀಟರ್ ದೂರ ಹೋಗಲು ಸುಮಾರು 3ರಿಂದ 4 ದಿನ ಆಗುತ್ತದೆ ಮತ್ತು ಯಾರು ಈ ಪರ್ವತದ 12 ಪರಿಕ್ರಮ ಪಾರು ಮಾಡುತ್ತಾರೋ ಅವನ ಜೀವನ ಸಫಲವಾಗುತ್ತದೆ. ಪರ್ವತದ ಆಕಾರ. ಈ ಪ್ರಪಂಚದಾದ್ಯಂತ ಹಲವಾರು ಪರ್ವತಗಳಿವೆ, ಆದರೆ ಈ ಕೈಲಾಸ ಪರ್ವತದ ತರಹ ಆಕೃತಿ ಯಾವ ಪರ್ವತಗಳಿಗೂ ಇಲ್ಲ. ಇದು 100 ಸಣ್ಣ ಸಣ್ಣ ಪಿರಾಮಿಡುಗಳ ಕೇಂದ್ರ ಸ್ಥಳವಾಗಿದೆ. ಈ ಪರ್ವತದ ಆಕಾರ ಅಲೌಕಿಕ ಪಿರಾಮಿಡುಗಳ ತರಹ ಇದೆ. ಇದನ್ನು ನೋಡಿದ ನಮಗೆ ಇದು ಯಾರಾದರೂ ಸ್ವತಃ ತಯಾರಿಸಿದ್ದು ಅಥವಾ ಇಲ್ಲಿ ತಂದು ಇಟ್ಟಿರಬಹುದು ಎಂದೆನಿಸುತ್ತದೆ. ಕೆಲವರ ಪ್ರಕಾರ ಇದು ದಿವ್ಯ ಶಕ್ತಿಗಳ ಮನೆಯಾಗಿದೆ ಮತ್ತು ಅವರೇ ಇದನ್ನು ತಯಾರಿಸಿದ್ದಾರೆ. ಇನ್ನು ಕೆಲವರು ಇದು ಆತ್ಮಗಳ ಮನೆ ಎಂದು ಹೇಳುತ್ತಾರೆ. ಆದರೆ ಈ ರೀತಿ ಆಕಾರ ಪಡೆದಿರುವ ಇದರ ಸತ್ಯಾಸತ್ಯತೆ ಯಾರಿಗೂ ತಿಳಿದಿಲ್ಲ.
ರಹಸ್ಯಮಯ ಸರೋವರ. ಕೈಲಾಸ ಪರ್ವತದಲ್ಲಿ ಎರಡು ಸರೋವರಗಳು ಕೂಡ ಇದೆ. ಒಂದು ಮಾನ್ ಸರೋವರ, ಇನ್ನೊಂದು ರಾಕ್ಷಸ ತಳ. ಹೇಗೆ ಪ್ರಪಂಚದಲ್ಲಿ ಒಳ್ಳೆಯದು ಕೆಟ್ಟದ್ದು ಇರುತ್ತದೋ ಹಾಗೆಯೇ ಈ ಎರಡು ಸರೋವರಗಳು. ಮಾನ್ ಸರೋವರ ಸಿಹಿ ನೀರಿನಿಂದ ತುಂಬಿದ್ದು ಇದು ಹಲವಾರು ಜನರ ದುಃಖ ಮತ್ತು ನೋವುಗಳನ್ನು ದೂರ ಮಾಡುತ್ತದೆ ಎನ್ನಲಾಗುತ್ತದೆ. ಮತ್ತು ಈ ಮಾನ್ ಸರೋವರದ ನೀರು ನಮ್ಮ ಮೇಲೆ ಚುಮ್ಮಿಸಿಕೊಂಡರೆ ಮನುಷ್ಯನ ಪಾಪ ತೊಳೆದು ಹೋಗುತ್ತದೆ ಎಂದು ಹೇಳುತ್ತಾರೆ. ಇದು ಪ್ರಪಂಚದ ಅತ್ಯಂತ ಎತ್ತರದಲ್ಲಿರುವ ಸಿಹಿ ನೀರಿನ ಸರೋವರವಾಗಿದೆ. ಇಲ್ಲಿಯೇ ಒಂದು ಕಲ್ಪವೃಕ್ಷವಿದೆ. ಇದರ ಫಲವನ್ನು ತಿನ್ನುವುದರ ಮೂಲಕ ಎಲ್ಲಾ ದುಃಖಗಳು ದೂರವಾಗುತ್ತವೆ. ಇನ್ನೊಂದು ರಾಕ್ಷಸ ತಳ ಸರೋವರ. ಇದನ್ನು ರಾಕ್ಷಸರ ರಾಜನಾದ ರಾವಣನು ನಿರ್ಮಿಸಿದ್ದಾನೆ ಎನ್ನಲಾಗುತ್ತದೆ. ಈ ನೀರು ಎಷ್ಟು ಉಪ್ಪಿನಂಶದಿಂದ ತುಂಬಿದೆ ಎಂದರೆ ಇದು ಮನುಷ್ಯನ ಪಾಲಿಗೆ ವಿಷವಾಗಿದೆ. ಇಲ್ಲಿ ದುಷ್ಟಶಕ್ತಿಗಳೇ ನೆಲೆಯಾಗಿರುತ್ತವೆ ಎಂದು ಹೇಳಲಾಗುತ್ತದೆ. ಕಂಪಾಸ್. ಇದು ಕಂಪಾಸ್ ಕೂಡ ಕೆಲಸ ಮಾಡದೇ ಇರುವ ಭೂಮಿಯ ಮೇಲಿನ ಏಕೈಕ ಜಾಗವಾಗಿದೆ. ಒಂದು ವೇಳೆ ನೀವು ಇಲ್ಲಿ ಕಂಪಾಸ್ ಅನ್ನು ತೆಗೆದುಕೊಂಡು ಹೋದರೂ ನಿಮಗೆ ದಾರಿ ತಪ್ಪುವುದನ್ನು ಬಿಟ್ಟು ಮತ್ತೇನೂ ಸಿಗುವುದಿಲ್ಲ. ಈ ಕೈಲಾಸ ಪರ್ವತದಲ್ಲಿ 12 ಗಂಟೆಗಳು ನಮ್ಮ ಭೂಮಿಯ ಮೇಲಿನ 2 ವಾರಗಳಿಗೆ ಸಮ. Geographical aspect. ಸ್ನೇಹಿತರೆ, ಕೈಲಾಸ ಪರ್ವತವು ಟಿಬೇಟ್ನ ಹಿಮಾಲಯ ಶ್ರೇಣಿಯ ಗಾಂಗ್ಡೈಸ್ ಸರಣಿಯ ಒಂದು ಶಿಖರ. ಆದರೆ ಚೈನಾವು ಸುಮಾರು 1951ರಲ್ಲಿ ಟಿಬೇಟ್ನ ಬಹುತೇಕ ಜಾಗವನ್ನು ಟೇಕ್ ಓವರ್ ಮಾಡಿಕೊಳ್ಳುತ್ತದೆ. ಹಾಗಾಗಿ ಕೈಲಾಸ ಪರ್ವತವು ಚೀನಾದ ರೀಜಿಯನ್ ಕ್ಷೇತ್ರಕ್ಕೆ ಹೋಗುತ್ತದೆ. ಈ ಕೈಲಾಸ ಪರ್ವತವನ್ನು ಸಂಪೂರ್ಣ ಪೃಥ್ವಿಯ ಕೇಂದ್ರ ಬಿಂದು ಎಂದು ಹೇಳಲಾಗುತ್ತದೆ. ಈ ಪರ್ವತ ಪ್ರದೇಶವು ಏಷ್ಯಾದ ಹಲವು ಮಹಾನದಿಗಳಿಗೆ ಮೂಲಸ್ಥಾನವಾಗಿದೆ. ಸಿಂಧು ನದಿ, ಸತ್ಲೇಜ್ ನದಿ ಮತ್ತು ಬ್ರಹ್ಮಪುತ್ರ ಈ ಆಸುಪಾಸಿನಲ್ಲಿಯೇ ಉಗಮಿಸುತ್ತವೆ. ಹಾಗೆ ಈ ಭೂಮಿಯ ಮೇಲೆ ಸಂಚಲನ ಮಾಡುವ ಎಲ್ಲಾ ಶಕ್ತಿಗಳು ಕೂಡ ಕೈಲಾಸ ಪರ್ವತದಿಂದಲೇ ಹೊರಬೀಳುತ್ತವೆ ಎನ್ನಲಾಗುತ್ತದೆ. ನಾಸಾ ಚಂದ್ರನಲ್ಲಿ ನೋಡಿದ ರಹಸ್ಯ. ಇತ್ತೀಚಿನ ದಿನಗಳಲ್ಲಿ ನಾವು ಜೀವನದಲ್ಲಿ ಎಷ್ಟು ಬ್ಯುಸಿಯಾಗಿದ್ದೇವೆ ಎಂದರೆ ಈ ಜಗತ್ತಿನಲ್ಲಿ ಏನು ನಡೆಯುತ್ತಿದೆ ಎಂಬುದರ ಬಗ್ಗೆ ನಮಗೆ ಜ್ಞಾನವೇ ಇರುವುದಿಲ್ಲ. ನೀವು ಗೂಗಲ್ ಅನ್ನು ಉಪಯೋಗಿಸುತ್ತಿದ್ದೀರಾ, ಆದರೆ ಬಹುಶಃ ಗೂಗಲ್ನಲ್ಲಿ ಸಿಗುವ ಈ ರಹಸ್ಯಮಯವಾದಂಥ ಚಿತ್ರಗಳನ್ನು ನೀವು ಯಾವತ್ತೂ ನೋಡಿರುವುದಿಲ್ಲ. ಇದು ಕೈಲಾಸ ಪರ್ವತದ ಚಿತ್ರಗಳು. ಇದರಲ್ಲಿ ಸ್ವತಃ ಪರಮಾತ್ಮನು ಜ್ಞಾನ ಮುದ್ರೆಯಲ್ಲಿ ಕುಳಿತಿರುವ ಚಿತ್ರ ನಿಮಗೆ ಗೋಚರಿಸುತ್ತದೆ. ಸುಮಾರು 2015 2016ನೇ ಇಸವಿಯಲ್ಲಿ ನಾಸಾವು ಗೂಗಲ್ ಅರ್ತ್ ಮತ್ತು ಸ್ಯಾಟಲೈಟ್ನ ಸಹಾಯದಿಂದ ಈ ಕೈಲಾಸ ಪರ್ವತದ ಮೇಲೆ ಒಂದು ರಿಸರ್ಚ್ ಶುರು ಮಾಡುತ್ತಾರೆ. ಈ ಪ್ರಯತ್ನ ಈ ಮೊದಲು ಕೂಡ ಮಾಡಿರುತ್ತಾರೆ, ಆದರೆ ಕೆಲವು ವೈಫಲ್ಯದ ಕಾರಣದಿಂದ ಇದು ಇನ್ನೊಂದು ಪ್ರಯತ್ನವಾಗಿತ್ತು. ನಂತರ ಗೂಗಲ್ ಅರ್ತ್ ಕೈಲಾಸ ಪರ್ವತದ ಫೋಟೋಗಳನ್ನು ರಿಲೀಸ್ ಮಾಡಿದಾಗ ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಯಾಕೆಂದರೆ ಈ ಫೋಟೋಗಳಲ್ಲಿ ಭಗವಾನ್ ಶಿವನು ಜ್ಞಾನ ಮುದ್ರೆಯಲ್ಲಿ ಕುಳಿತುಕೊಂಡಿರುವ ಚಿತ್ರವೊಂದು ಸೆರೆಯಾಗುತ್ತದೆ. ಮತ್ತು ಸ್ವತಃ ಗೂಗಲ್ ಮತ್ತು ನಾಸಾ ಕೂಡ ಕೈಲಾಸ ಪರ್ವತದಲ್ಲಿ ಶಿವ ಇರುವುದನ್ನು ಒಪ್ಪಿಕೊಂಡಿದ್ದಾರೆ. ಯಾಕೆಂದರೆ ಈ ಫೋಟೋಗಳಲ್ಲಿ ಶಿವನು ಧ್ಯಾನ ಮುದ್ರೆಯಲ್ಲಿ ಕುಳಿತುಕೊಂಡಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಈ ಫೋಟೋಗಳನ್ನು ಇವತ್ತು ಕೂಡ ನೀವು ಗೂಗಲ್ನಲ್ಲಿ ನೋಡಬಹುದು. ಅದು ನಿಮ್ಮನ್ನು ಕೂಡ ಆಶ್ಚರ್ಯಪಡಿಸುತ್ತದೆ.
ಮೀಲರೇಪನ ಕತೆ. ಸ್ನೇಹಿತರೆ, 11ನೇ ಶತಮಾನದಲ್ಲಿ ಒಬ್ಬ ಬೌದ್ಧ ಭಿಕ್ಷುಕ ಯೋಗಿಯಾದ ಮೀಲರೇಪನು ಕೈಲಾಸ ಪರ್ವತವನ್ನು ಹತ್ತಲು ಯೋಚಿಸುತ್ತಾನೆ ಮತ್ತು ಇವನು ಈ ಕೈಲಾಸ ಪರ್ವತವನ್ನು ಸಂಪೂರ್ಣವಾಗಿ ಹತ್ತುತ್ತಾನೆ ಮತ್ತು ಈ ಪರ್ವತವನ್ನು ಹತ್ತಿಯೂ ಕೂಡ ಜೀವಂತ ವಾಪಸ್ಸು ಬಂದಿರುವ ಮೊದಲ ವ್ಯಕ್ತಿಯಾಗಿರುತ್ತಾರೆ. ಆಗ ಜನರು ಇವರನ್ನು ಕೇಳಿದಾಗ, ನೀವು ಕೈಲಾಸ ಪರ್ವತದಲ್ಲಿ ಏನು ನೋಡಿದ್ದೀರಿ, ಅಲ್ಲಿ ಭಗವಾನ್ ಶಿವನು ಇದ್ದಾರೆಯೇ ಎಂದು. ಆದರೆ ಎಲ್ಲವನ್ನೂ ಕೇಳಿಸಿಕೊಂಡ ಮೀಲರೇಪನು ಏನನ್ನೂ ಉತ್ತರಿಸಲು ಸಾಧ್ಯವಾಗದಿದ್ದಾಗ ಎಲ್ಲರೂ ಆಶ್ಚರ್ಯಪಡುತ್ತಾರೆ. ಹೌದು ಸ್ನೇಹಿತರೆ, ಆ ದಿನದಿಂದ ಮೀಲರೇಪನಿಗೆ ಏನನ್ನೂ ಕೂಡ ಮಾತನಾಡಲು ಸಾಧ್ಯವಾಗಲಿಲ್ಲ. ಸರಿ, ಹಾಗಾದರೆ ಸ್ನೇಹಿತರೆ, ನಿಮಗೆ ಈ ಕೈಲಾಸ ಪರ್ವತದ ಬಗ್ಗೆ ಏನು ಅನಿಸುತ್ತದೆ ಮತ್ತು ಈ ಪರ್ವತದಲ್ಲಿ ನಿಜವಾಗಿಯೂ ಭಗವಾನ್ ಶಿವನಿದ್ದಾನೆಯೇ ಅಥವಾ ಇಲ್ಲವೇ ಮತ್ತು ಈ ಕೈಲಾಸ ಪರ್ವತಕ್ಕೆ ಸಂಬಂಧಪಟ್ಟ ಏನಾದರೂ ರಹಸ್ಯ ನಿಮಗೆ ತಿಳಿದಿದ್ದರೆ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಶುಭಂ ಭವತು. ಇನ್ನೊಂದು ವಿಡಿಯೋ ಜೊತೆ ಭೇಟಿ ಮಾಡೋಣ. ಧನ್ಯವಾದಗಳು.